ಕನ್ನಡ ಪತ್ರಕರ್ತರನ್ನು ಒಂದೇ ಛತ್ರಿಯಡಿಯಲ್ಲಿ ಏಕತ್ರಿತಗೊಳಿಸುವಂತಹ ಸಂಘಟನೆಗಳು KUWJ, Karnataka Union of Working Journalist ಹಾಗೂ ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ. ಈ ಎರಡು ಸಂಘಟನೆಗಳ ನೇತೃತ್ವದಲ್ಲಿ ಕಳೆದ ಅನೇಕ ವರ್ಷಗಳಿಂದ, ಅಂದರೆ ನಿರಂತರ ಓಡಾಟದ ಜಂಜಾಟದಲ್ಲಿರುವಂಥ ಪತ್ರಕರ್ತರನ್ನು ಒಟ್ಟು ಸೇರಿಸಿ ಒಂದು ದಿನ ಅವರು ವಿಶ್ರಾಂತಿ ಹೊಂದಬೇಕು, ಒಂದು ದಿನ ಸಂಭ್ರಮಿಸಬೇಕು ಎನ್ನುವ ನಿಟ್ಟಿನಲ್ಲಿ ಪತ್ರಕರ್ತರ ಕುಟುಂಬ ಮಿಲನ ಕಾರ್ಯಕ್ರಮವನ್ನು ನಾವು ಏರ್ಪಡಿಸ್ತಾ ಬಂದಿದ್ದೇವೆ. ಬೇರೆ ಬೇರೆ ವರ್ಷಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಹರ್ಷೋಲ್ಲಾಸ, ಮುಗುಳುನಗೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡ್ತಾ ಈ ಬಾರಿ ನಾವು ನೀಲೇಶ್ವರ ತಾಜ್ ಕ್ರೂಯಿಸ್ ಹೌಸ್ ಬೋಟ್ನಲ್ಲಿ ನಲಿವಿನ ನೌಕೆ ಎನ್ನುವಂಥ ಹೆಸರಿನಲ್ಲಿ ಒಂದು ವಿಶೇಷವಾದಂಥ ಒಂದು ನಮ್ಮ ಚಿಂತನೆಯ ಫಲವಾಗಿ ಈ ಒಂದು ಕಾರ್ಯಕ್ರಮ ಎಲ್ಲ ಪತ್ರಕರ್ತರು, ಅದೇ ರೀತಿ ನಮ್ಮ ಆತ್ಮೀಯರು, ಹಿತೈಷಿಗಳೆಲ್ಲರೂ ಸಂಭ್ರಮಿಸಬೇಕು, ಒಂದು ದಿನ ಅವರು ವಿಶ್ರಾಂತಿಯನ್ನು ಹೊಂದಬೇಕು, ಅದೇ ರೀತಿ ಇದೊಂದು ಸ್ಮರಣೀಯ ಕಾರ್ಯಕ್ರಮವಾಗಬೇಕು ಎನ್ನುವ ನಿಟ್ಟಿನಲ್ಲಿ ಅತ್ಯಂತ ವಿಶೇಷವಾದಂಥ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ದಿನ ಇದೀಗ ನಾವು ಕುಂಬಳೆ ರೈಲು ನಿಲ್ದಾಣದಲ್ಲಿದ್ದೇವೆ. ಇಲ್ಲಿಂದ ನಾವು ನೀಲೇಶ್ವರಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದೇವೆ. ಹಿರಿಯರಾದ ಮಲಾರ್ ಜಯರಾಮ್ ರೈ ಅವರು ನಮ್ಮ ಜೊತೆಗಿದ್ದಾರೆ. ಅನೇಕ ಪತ್ರಕರ್ತರಿದ್ದಾರೆ. ಮಂಜೇಶ್ವರದಿಂದ ನಮ್ಮ ಆತ್ಮೀಯರು ಬರ್ತಾರೆ. ಇನ್ನು ಕಾಸರಗೋಡಿನಿಂದ, ಅದೇ ರೀತಿ ಬೇರೆ ಬೇರೆ ನಿಲ್ದಾಣಗಳಿಂದ ನಮ್ಮೊಟ್ಟಿಗೆ ಸೇರಿಕೊಂಡು ಸುಮಾರು 100ರಷ್ಟು ಮಂದಿ ನಮ್ಮೊಟ್ಟಿಗೆ ಈ ದಿನ ಸೇರಿಕೊಳ್ಳಲಿಕ್ಕಿದ್ದಾರೆ. ಅದೇ ರೀತಿ ಅನೇಕ ಪ್ರಮುಖ ವ್ಯಕ್ತಿಗಳು ಕೂಡ ನಮ್ಮೊಂದಿಗೆ ಸೇರಿಕೊಳ್ಳಲಿಕ್ಕಿದ್ದಾರೆ. ಈ ಪತ್ರಿಕಾ ಮಿಲನದ ಜೊತೆಗೆ ನಾವು ಕನ್ನಡ ಪತ್ರಿಕಾ ದಿನಾಚರಣೆಯನ್ನು ಕೂಡ ಅದೇ ತಾಜ್ ಕ್ರೂಯಿಸ್ ಹೌಸ್ ಬೋಟಿನಲ್ಲಿ ನಡೆಸಲಿಕ್ಕಿದ್ದೇವೆ. ಇದೀಗ ನಾವೆಲ್ಲರೂ ಒಟ್ಟಾಗಿದ್ದೇವೆ. KUWJ ರಾಜ್ಯ ಸಮಿತಿ ಸದಸ್ಯರಾದಂಥ ಶ್ರೀ ಅಖಿಲೇಶ್ ನಗುಮುಗಂ, ಅದೇ ರೀತಿ ಕಾಸರಗೋಡು ರಾಜಕೀಯ ಸಾಮಾಜಿಕ ಧುರೀಣರಾದಂತಹ ಹಿರಿಯ ಪತ್ರಕರ್ತರು ಮಲಾರ್ ಹುಸೈನ್ ಕುಮಾರ್, ಅದೇ ರೀತಿ ಮತ್ತೊಬ್ಬ ಸಂಘಟಕ ಶ್ರೀ ಪೃಥ್ವಿರಾಜ್ ಶೆಟ್ಟಿ ಕುಂಬಳೆ, ನಾವೆಲ್ಲರೂ ಒಟ್ಟಾಗಿದ್ದೇವೆ. ಟ್ರೈನ್ ಬರ್ತಾ ಇದೆ, ನಾವೀಗ ರೈಲನ್ನು ಏರ್ಲಿಕ್ಕಿದ್ದೇವೆ. ಅಪರೂಪದ ಸುಂದರವಾದಂಥ ಕ್ಷಣ. ಪತ್ರಕರ್ತರು ಎನ್ನುವಾಗಲೇ ಅತ್ಯಂತ ತರಾತುರಿಯಿಂದ ದಿನನಿತ್ಯ ಓಡಾಡುವಂಥದ್ದು, ಸಮಯನಿಷ್ಠೆ ಇಲ್ಲದೆ ಓಡಾಟ, ಪ್ರತಿದಿನ ಜಂಜಾಟದಲ್ಲಿರುವಂಥ ಪತ್ರಕರ್ತರು ಒಂದು ದಿನ ಎಲ್ಲರ ಜೊತೆಯಾಗಿ ನಮ್ಮ ಆತ್ಮೀಯ ಸಂಗಾತಿಗಳೊಂದಿಗೆ, ನಮ್ಮ ಮಕ್ಕಳೊಂದಿಗೆ, ಅದೇ ರೀತಿ ನಮ್ಮ ಹಿತೈಷಿಗಳ ಜೊತೆ ಬೆರೆಯುವಂಥ ಒಂದು ಕಲ್ಪನೆ ಈ ನಮ್ಮ ಕುಟುಂಬ ಮಿಲನ ಕಾರ್ಯಕ್ರಮ ಕಳೆದ 4 ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೇವೆ.
ಇದೀಗ ನಾವು 4ನೇ ವರ್ಷದ ಕಾರ್ಯಕ್ರಮಕ್ಕೆ ಅಣಿಯಾಗಿ ಈಗಾಗಲೇ ನಾವೆಲ್ಲರೂ ಆತ್ಮೀಯ ಮಿತ್ರರು, ಸಹೋದ್ಯೋಗಿಗಳು ನಾವು ಕುಂಬಳೆ ರೈಲು ನಿಲ್ದಾಣದಿಂದ ಹೊರಟು ಏರ್ನಾಡ್ ಎಕ್ಸ್ಪ್ರೆಸ್ ರೈಲು ಗಾಡಿಯಲ್ಲೇ ನಾವಿದ್ದೇವೆ. ನಮ್ಮ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಗಂಗಾಧರ ತೆಕ್ಕೆಮಲೆಯವರು, ರಾಜ್ಯ ಸಮಿತಿ ಸದಸ್ಯ ಅಖಿಲೇಶ್ ನಗರ ಅವರು ನಮ್ಮ ಜೊತೆಗಿದ್ದಾರೆ. ಅದರ ಈ ರೀತಿ ವಿವಿಧ ಸೀಟುಗಳಲ್ಲಿ ನಮ್ಮ ಆತ್ಮೀಯರು, ನಮ್ಮ ಕುಟುಂಬಿಕರು, ಎಲ್ಲ ಪತ್ರಕರ್ತ ಬಂಧುಗಳಿದ್ದಾರೆ. ಕಾಸರಗೋಡಿನಿಂದಲೂ ನಮ್ಮ ಜೊತೆಗೆ ಅನೇಕರು ಸೇರಿಕೊಳ್ಳಲಿದ್ದಾರೆ.
ಬೇಗ നടക്കാനേ, ಬೇಗ നടക്കാനേ, ಬೇಗ ನಡ ನಡ ಬೇಗ നടക്കാനേ, ಬೇಗ ನಡ ನಡ ಬೇಗ നടക്കാനേ. ಆ ಕಂಡ ಪೂಟನವೆಂದು ಬೇಗ നടക്കാനേ, ಪೂಟನಂ ನಕ್ಕಣಂ ಬೇಗ നടക്കാനേ. ಸೂರ್ಯನ ದಿಕ್ಕುನ ಕಿರಕು ಕಿರಕು ಚಮ್ಮಾನಮ್ಮಾಯ.
ಓ
ಆ ಕಂಡಂ ನಟ್ಟುಗ ಈ ಕಂಡಂ ನಟ್ಟುಗ
ನಟ್ಟುಗ.
ಆ ಕಂಡಂ
ನಟ್ಟುಗ ಈ ಕಂಡಂ ನಟ್ಟುಗ.
ഞാൻ കുട്ടി കയറി വരുമ്പോൾ എന്താണ് തമ്പ്രാന്, എന്തൊരു ചേലാണ് ചേലാണ് തമ്പ്രാന്.
ನೀಲೇಶ್ವರ ರೈಲು ನಿಲ್ದಾಣದಲ್ಲಿ ನಾವು ಇದ್ದೇವೆ ನೋಡಿ. ಎಲ್ಲರ ಒಂದು ಮುಖದಲ್ಲಿ ಒಂದು ಮಂದಸ್ಮಿತ, ಎಲ್ಲರೂ ಸಂತೋಷದಲ್ಲಿದ್ದಾರೆ.
ಬಾಳನಲಿವಿನ ನೌಕೆಯಲ್ಲಿ ಜೀವಜ್ಯೋತಿಯು ಬೆಳಗಲಿ, ಬಾಳನಲಿವಿನ ನೌಕೆಯಲ್ಲಿ ಜೀವಜ್ಯೋತಿ ನದಿ ಸೇರಿ ನಲಿಯುವ ಹಿಂದಿಗೆ ಆ ಕೃಪೆಯು ಇರಲಿ ದೇವನದು ಮುಂದಿಗೆ. ಏನು ಇಲ್ಲದ ಎರಡು ದಿನದ ಸಂಸಾರ ಸಾಗರದಲ್ಲಿ ಹೇ ಜೀವಜಾಲದ ಒಳಗೆ ನಲಿವಿನ ಬೇರು ಚಿಗುರಿ ನಲಿಯಲಿ, ಜಾತಿ ಭೇದ ಮತ ಪಂಥ ಬಿಟ್ಟು ಸೇರಿ ನಲಿಯುವ ಜೀವದಿ ಈ ಬಾಳ ನೌಕೆ ಸಾಗಲಿ. ಬದುಕು ಮೂಡಿತು ಚದುರ ಭಾವದಿ ವಿಷಯ ಭ್ರಾಂತಿಯ ಒಳಗಿದೆ, ಒಲವನೀಯುವ ದೇವ ನಮ್ಮನು ಸದಾ ಹರಸಲಿ ಇಂದಿಗೆ, ಸದಾ ಹರಸಲಿ ಇಂದಿಗೆ. ಬಾಳ ನೌಕೆಯ ಜೀವಜಾಲದ ದೀಪ ಬೆಳಗಲಿ ಇಂದಿಗೆ, ದೀಪ ಬೆಳಗಲಿ ಇಂದಿಗೆ.
ಪ್ರತಿಯೊಂದು ಕಾರ್ಯಕ್ರಮವು ಭಾರಿ ಒಳ್ಳೆಯ ರೀತಿಯಲ್ಲಿ ನಡೆದು ಹೋಗಿದೆ. ಇದು ನಮ್ಮೆಲ್ಲರಿಗೂ ತುಂಬಾ ಸಂತೋಷದ ವಿಷಯ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮಗೆ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಅಚ್ಚುಕಟ್ಟಾಗಿ ಭಾರಿ ಚಂದವಾಗಿ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಇದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ ಈಗ ಅಂತ ನನ್ನ ಭಾವನೆ. ನಮಸ್ಕಾರ.
ಇಡೀ ದಿನದ ಇವತ್ತಿನ ಕಾರ್ಯಕ್ರಮದಲ್ಲಿದ್ದ ಪ್ರಧಾನ ವಿಷಯವೇ ಬಹಳ ಒತ್ತಡದಲ್ಲಿರುವ ಪತ್ರಕರ್ತರ ಬದುಕಿನಲ್ಲಿ ಒಂದು ನವಿರಾದಂತಹ ಕ್ಷಣಗಳನ್ನು ಕಟ್ಟಿಕೊಡುವಂತಹ ಉದ್ದೇಶ. ಈ ಕಾರಣದಿಂದಲೇ ರೂಪುಗೊಂಡದ್ದು ನಲಿವಿನ ನೌಕೆ. ಅಷ್ಟು ಸುಲಭವಾಗಿ ಹಗುರವಾಗುವಂಥದ್ದಲ್ಲ ಪತ್ರಕರ್ತರ ಬದುಕು. ಯಾಕೆಂತಂದ್ರೆ ಇಲ್ಲಿರುವ ಅನೇಕ ಮಂದಿ ಅನೇಕ ವರ್ಷಗಳಿಂದ ಈ ಬದುಕನ್ನು ಕಟ್ಟಿಕೊಂಡವು. ಹಾಗಾಗಿ ಒತ್ತಡ ಎನ್ನುವಂಥದ್ದು, ಅಶಾಂತಿ ಎನ್ನುವಂಥದ್ದು ನಮ್ಮ ಬದುಕಿನಲ್ಲಿ ಹಾಸುಹೊಕ್ಕಾಗಿ ಹೋಗಿದೆ. ಆದರೂ ಅವರ ಒಳಗಿರುವಂತಹ ಒಬ್ಬ ಕಲಾವಿದನನ್ನು, ಅವರೊಳಗಿರುವಂತಹ ಒಬ್ಬ ಮನುಷ್ಯನನ್ನು, ಅವರೊಳಗಿರುವಂತಹ ಒಬ್ಬ ಏನು ಅಂತ ಹೇಳುವುದು, ಬದುಕನ್ನು ರಸಿಕತನದಿಂದ ಕಾಣುವಂತಹ ವ್ಯಕ್ತಿಯನ್ನು ಹೊರಗೆ ತೆಗೆದು ಅದನ್ನು ಪ್ರಕಾಶಕ್ಕೆ ತರುವ ಒಂದು ಪುಟ್ಟ ಪ್ರಯತ್ನ ಇಲ್ಲಿ ನಡೆದಿದೆ ಅಂತ ಆದಾಗ ಎಲ್ಲವೂ ಪರಿಪೂರ್ಣ ಅಂತ ಹೇಳಿ ಮುಗಿಸುವುದಲ್ಲ. ಬಹುಶಃ ನಮ್ಮ ಬದುಕಿಗೆ ಒಂದು ಹೊಸ ಹಾದಿಯನ್ನು ತೆರೆದುಕೊಡುವಲ್ಲಿ ಇದೊಂದು ನಾಂದಿ. ನಾವು ಅದನ್ನು ಹಾಗೆ ತಿಳ್ಕೊಳ್ಳುವ, ಇದೊಂದು ನಾಂದಿ. ಇನ್ನು ಪ್ರತಿ ವರ್ಷವೂ ನಲಿವಿನ ನೌಕೆ ದೊಡ್ಡದಾಗ್ತಾ ಸಾಗಲಿ. ಮುಂದೊಂದು ದಿನ ನಾವೆಲ್ಲರೂ ಈ ಹಾದಿಯಲ್ಲಿ ಚಾಲ್ತಿಯಲ್ಲಿ ಇರುವಾಗಲೇ ಇದೊಂದು ಹಡಗಾಗಿ ಮಾರ್ಪಟ್ಟು ಆ ಹಡಗಿನಲ್ಲಿ ನಾವೆಲ್ಲರೂ ಈಗ ಇಲ್ಲಿ ಯಾರೆಲ್ಲ ಇದ್ದೇವೆ ನಾವೆಲ್ಲರೂ ವಿಹರಿಸುವಂತಾಗಲಿ. ಮತ್ತು ಇವತ್ತು ನಾವು ಏನೇನು ಸುಖವನ್ನು ಸಂತೋಷವನ್ನು ಅನುಭವಿಸಿದ್ದೇವೆಯೋ ಅದು 4 ಪಟ್ಟು 5 ಪಟ್ಟು ಹೆಚ್ಚಾಗಿ ಬಹುಶಃ ನಮ್ಮ ಜೀವನದಲ್ಲಿ ಒಂದು ಹೊಸ ಹುರುಪನ್ನು ತಂದುಕೊಡುವ, ಹೊಸ ಉಲ್ಲಾಸದಿಂದ ಪತ್ರಿಕೋದ್ಯಮವನ್ನು ಅನುಭವಿಸುವಂತಹ ಒಂದು ದಿನಮಾನವನ್ನು ಕಟ್ಟಿಕೊಡುವಲ್ಲಿ ಈ ಕಾರ್ಯಕ್ರಮ ಎನ್ನುವಂಥದ್ದು ಒಂದು ಶುಭಾರಂಭವಾಗಲಿ ಅಂತ ಹಾರೈಸ್ತೇನೆ.
ನಾವು ಫಸ್ಟ್ ಪ್ರಾರಂಭ ಮಾಡುವಾಗ ನಮ್ಮ ರವಿ ನಾಯ್ಕಪ್ಪನವರು ಒಂದು ಮಾತು ಹೇಳಿದ್ರು, ಎಲ್ಲರೂ ನಗಾಡಬೇಕು ಅಂತ. ಆಗ ನಾನು ಮೊದಲು ನೋಡಿದ್ದು ಇವರ ಮುಖ, ಯಾಕೆ ನಗು ಮುಖ, ಅವ್ರು ಹೇಗೆ ಇದು ಮಾಡ್ತಾರೆ ಅಂತೇಳಿ ಆ ರೀತಿ ನಕ್ಕು ನಲಿಸುವಂತಹ ಒಂದು ಕಾರ್ಯವನ್ನ ಇವತ್ತು ನಮ್ಮ ಸುಬ್ಬಯ್ಯಕಟ್ಟೆ ಮತ್ತು ಇವರು ಮಾಡಿದ್ದಾರೆ. ನಿಜವಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಯಾಕೆಂದ್ರೆ ನಮ್ಮ ದೇಶದಲ್ಲಿ, ನಮ್ಮ ಊರಿನಲ್ಲಿ ನಾವು ಪರಸ್ಪರ ಸಂಶಯದಿಂದ ನೋಡುತ್ತಿರುವಂತಹ ಸಮಯ ಇವತ್ತು. ಜೀವಿಸಬೇಕಾದ್ರೆ ಎಲ್ಲರೂ ಒಂದಾಗಿ ಜೀವಿಸುವಂತಹ ಅದನ್ನು ಬಿಟ್ಟು ಒಬ್ಬರನ್ನೊಬ್ಬರು ಸಂಶಯದಿಂದ ನೋಡುವಂತಹ ಕಾಲಘಟ್ಟದಲ್ಲಿ ಒಂದೇ ತೋಟದ ಹೂಗಳಾಗಿ ನಾವು ಇವತ್ತು ಈ ದೋಣಿಯಲ್ಲಿ ಒಂದಾಗಿ ಎಲ್ಲರೂ ಬೆರೆತಿದ್ದೇವೆ ಅಂತ ಹೇಳಿದ್ರೆ ಇದು ನಮ್ಮ ಜೀವನದ ಸಾರ್ಥಕತೆ ಅಂತ ಹೇಳಬೇಕು. ಯಾಕೆಂದ್ರೆ ಇದನ್ನು ನಾವು ಜೀವನದಲ್ಲಿ ಯಾವಾಗಲೂ ಅನುಸರಿಸಬೇಕಾದ್ದು ನಮ್ಮ ಕರ್ತವ್ಯ. ಪರಸ್ಪರ ಪ್ರೀತಿ, ಸಂಯಮತೆ, ಸಹನೆಗಳಿಂದ ಇದ್ದರೆ ಮಾತ್ರ ಮನುಷ್ಯನಿಗೆ ಮನುಷ್ಯನಾಗಿ ಬಾಳಲಿಕ್ಕೆ ಸಾಧ್ಯ ಉಂಟು. ಆ ಬಾಳ್ವೆಯನ್ನು ಕಲಿಸುವಂತಹದ್ದು ಇಂತಹ ಕಾರ್ಯಕ್ರಮಗಳು. ಇದು ನಿಜವಾಗಿಯೂ ಪತ್ರಕರ್ತರ ಸಂಘಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಮುಂದೆಯೂ ಇಂತಹ ಕಾರ್ಯಕ್ರಮಗಳು ನಡೆಯಬೇಕು. ಅದರಲ್ಲಿಯೂ ನಾನು ಈ ದೋಣಿಯನ್ನು ಏರುವಾಗ ಅತ್ಯಂತ ಪುಲಕಿತನಾಗಿದ್ದೇನೆ. ಯಾಕೆಂದರೆ ಇಲ್ಲಿರುವವರಿಗೆ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ, ನಮ್ಮ ತುಳುನಾಡಿನ ಗಡಿ ಪ್ರದೇಶದಲ್ಲಿ ನಾವಿದ್ದೇವೆ. ಒಂದು ಕಾಲದಲ್ಲಿ ಬಾರಕೂರಿನಿಂದ ದಕ್ಷಿಣಕ್ಕೆ ನಮ್ಮ ಈ ನೀಲೇಶ್ವರ ಹೊಳೆಯ ಉತ್ತರಕ್ಕೆ ಇರುವಂತಹ ಈ ಇಡೀ ಭೂಪ್ರದೇಶವು ತುಳುನಾಡಾಗಿತ್ತು. ಕರ್ನಾಟಕ ಮದ್ರಾಸ್ ಸಂಸ್ಥಾನವಾಗಿರುವಾಗ ಇದು ಕರ್ನಾಟಕದ ಅವಿಭಾಜ್ಯ ಅಂಗವಾಗಿ ಮಂಗಳೂರು ತಾಲೂಕಿನ ಒಂದು ಕೇಂದ್ರವಾಗಿತ್ತು ಈ ನೀಲೇಶ್ವರ. ಅಂತಹ ಪ್ರದೇಶದಲ್ಲಿ ಇವತ್ತು ನಾವು ಬಂದು ಇಳಿದಿದ್ದೇವೆ. ಈ ಹೊಳೆಯಲ್ಲಿ ನಮ್ಮ ಗಡಿನಾಡ ಹೊಳೆಯ ಸೌಂದರ್ಯವನ್ನು ನಾವು ಸವಿದಿದ್ದೇವೆ. ಇದು ನಿಜವಾಗಿಯೂ ನಮಗೆ ಮನಸ್ಸಿನಲ್ಲಿ ಸಂತೋಷವನ್ನು, ಆಹ್ಲಾದವನ್ನು ಕೊಡ್ತಾ ಇದೆ. ನಿಜವಾದ ಈ ಕಾರ್ಯಕ್ರಮವನ್ನು ನಮೂದಿಸಿದಂತಹ ಪತ್ರಕರ್ತ ಸಂಘದವರಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳಿಕೊಂಡು, ಮುಂದೆ ಇಂತಹ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಮ್ಮವರಿಗೆ ನಮ್ಮತನದ ಒಂದು ಎಚ್ಚರಿಕೆಯನ್ನು ಮಾಡುವಂತಹ ಕ್ರಮ ನಡೆಯಲಿ ಎಂಬುದಾಗಿ ಪ್ರಾರ್ಥಿಸಿಕೊಂಡು ಎಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನ ಕೊನೆಗೊಳಿಸ್ತಾ ಇದ್ದೇನೆ.
ಅವರು ಹೇಳಿದಾಗೆ ನಾನು ಸಹ ಹೋಗ್ಬೇಕಾ ಬೇಡವಾ ಅಂತ ಹೇಳಿ ಒಂದು ಡೌಟಲ್ಲಿತ್ತು. ಬಂದ್ಬಿಟ್ಟೆ. ದೇವಿ ನಾಯಕರು, ಸುಬ್ಬಯ್ಯ ಕಟ್ಟೂರೆಲ್ಲ, ಅವರೆಲ್ಲ ಫ್ರೆಂಡ್ಸ್. ಹಾಗೆ ಬಂದೆ. ಬಂದ ಮೇಲೆ ಗೊತ್ತಾಯಿತು ಒಂದು ದೊಳ್ಳ ಆಯಿತು ಅಂತೇಳಿ. ಇದೊಂದು ನಿಮ್ಮ ಜೀವನದಲ್ಲಿ ಮರೀಲಿಕ್ಕೆ ಆಗದ ಒಂದು ಅಪೂರ್ವ ಸಂದರ್ಭ ಆಯಿತು. I married a Kannada girl from Bangalore in the year 1980. 45 ವರ್ಷ ಆಯಿತು. ನನ್ನ ಮನೆಯಲ್ಲಿ ಕನ್ನಡ ಮಾತಾಡೋದು ಇದ್ದರೂ ಕೂಡ ನಾನು ಕರೆಕ್ಟಾಗಿ ಕನ್ನಡ ಕಲಿಯಿಲ್ಲ ಅಂತ ಹೇಳಿ ಒಂದು ಕಾನ್ಷಿಯಸ್ ಪ್ರಿಕಿಂಗ್ ನನ್ನ ಮನಸ್ಸಲ್ಲಿ ಆಗ್ತಾ ಉಂಟು. ಒಂದು ಲ್ಯಾಂಗ್ವೇಜ್ ಕಲೀಲಿಕ್ಕೆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಕಲಿಬೇಕಲ್ಲ. ಏನೋ ನನ್ನ ಕಡೆಯಿಂದ ಒಂದು ತಪ್ಪಾಯಿತು.
ಇಲ್ಲ, ಮಾತಾಡ್ತೀರಿ. You are good Kannada.
ಅಂದರೆ ನಿಮ್ಮೊಟ್ಟಿಗೆ ಸೇರುವಾಗ ನನ್ನ ಭಾವ ಕನ್ನಡ ತಾಯಿಯ ಒಂದು ಹಳಿ ನಾನು ಸಣ್ಣಿಲ್ಲ, ಕರೆಕ್ಟ್. ತುಂಬ ಕಷ್ಟದಲ್ಲಿಯೂ ಸಂತೋಷದಲ್ಲಿಯೂ ಎಲ್ಲ that Kannada girl is travelling along with me. ಅವರಿಗೆ ಸೌಖ್ಯ ಇರಲಿಲ್ಲ, ಹಾಗಾಗಿ ಹಾಗಾಗಿ ಅಲ್ಲಂದ್ರೆ ಅವರು ಸಹ ಹೋಯಿತು. ತುಂಬ ಸಂತೋಷ ಆಯಿತು. ದೊಡ್ಡ ದೊಡ್ಡ ಮಾತುಗಳನ್ನು ಹೇಳಿ ನಿಮಗೆ ತೊಂದರೆ ಆಗುವುದಿಲ್ಲ. ಇಲ್ಲಿ ಬರಲಿಕ್ಕೆ ಅವಕಾಶ ಕೊಟ್ಟ ಕನ್ನಡ ಪತ್ರಕರ್ತರು, ಅದರೆಲ್ಲ ರೆಸ್ಪಾನ್ಸಿಬಲ್ ಪರ್ಸನ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು.
ಮಾತರೆಲ್ಲ ನಮಸ್ಕಾರ. ಎನ್ನ ಪುದರ್ ಮಹೇಶ್ ಪುಣಿಯರ್ ಬಣ್ಣದ. ನಮ್ಮ ಎನ್ನ ಬಣ್ಣಗನೆ ನಮ್ಮ ಹಿರಿಯ ಪತ್ರಕರ್ತರು ಬಂಡರು ತುಳುಟು ಪಾತಿರು ಅಪಗಂದು ತುಳುನಾಡು ನೀಲೇಶ್ವರ ಬಂಡ ಯಾಕಂದ್ರೆ ಮಂಜುನಾಥ ಆಳರು ಬಲ್ಲೆಕ್ಕನೆ ನಮ್ಮ ಬಾರಕೂರುದು ನೀಲೇಶ್ವರ ಮಠದ ಬಾರ್ಕೋಡು. ಅಪಗ ತುಳುಟೆ ಉಪ್ಪುಗ ನಮ್ಮ ಮಾತಾಡಲ್ಲ. ಅಪಗ ಇಂಥ ಕಾರ್ಯಕ್ರಮಡು ಗಣ್ಯಾತಿ ಗಣ್ಯರ್ನಕಲು ವೇದಿಕೆ ಉಳ್ಳೇರು. ಅದೇ ರೀತಿ ಹಿರಿಯರ ನೆಂಚಿನ ಜಯರಾಮ್ ಮಲಾರ್, ಅದೇ ರೀತಿ ಪಾತ್ರ ನೆಂಚಿನ ಹಿರಿಯ ಜಯಾನಂದ ಮಾತ ಹಿರಿಯ ಇದಕ್ಕೆ ಮಾತ ಆಶೀರ್ವಾದಗಳು. ಇಂಥ ಈ ಕಾರ್ಯಕ್ರಮ ನಿಜವಾದಲ ಬಹಳ ಒಂದು ಒಂಜಿ ಮನಸ್ಸಿಗೆ ಸಂತೋಷ ಆವೊಂದುಂಡು. ದಯಪಂಡ ಪತ್ರಕರ್ತರ ಸಂಘ ನೀಡಿತ ನಮ್ಮ ಸರ್ವಧರ್ಮ ಸಮ್ಮೇಳನ ಆ ರೀತಿದ ಒಂದು ಕಾರ್ಯಕ್ರಮ ಆದುಂಡು. ದಯಪಂಡ that ಮಾತ ಜಾತಿ ದಾಖಲ ಮಾತ ಧರ್ಮದಾಖಲ ಒಪ್ಪುನಂಚಿನ ಒಂಜಿ ಕಾರ್ಯಕ್ರಮ. ಇನಿತ್ತ ಒಂಜಿ ದಿನನು ನಮ್ಮ ಆ ರೀತಿಯ ಉಲ್ಲಾಸೋಡು ಕರಿಯೋಡು ಪಂಡದು ಅಕಲು ಚಿಂತನೆ ಮಂತದಾಪುಂಡು. ಈ ನೌಕೆಡು ನಮಕ್ ಇನ್ನಿತ ದಿನಡು ಕರಿಯೋಡು ಪಂಡದು ದೀತನೆ. ಅಪಗ ಮಸ್ತ್ ಒಂದು ಇತ್ತದ ಜವಣಿರು ಈ ರೀತಿ ಕಾರ್ಯಕ್ರಮ ಮನ್ಪುನಾಗ ನಮ್ಮ ಹಿರಿಯಕ್ಲು ಮಾತ್ರ ನಿಕ್ಕ ಪ್ರೋತ್ಸಾಹ ಕೊರಡು. ದಯಪಂಡ ಒಂದು ಇಂದೇಡ್ದಲ ಉಂತಂದನ ಒಂಜಿ ನೀರ ಉಂತನ ನೀರ ಏರವಲ್ಲಿ ಒಂದು ಪಡತ್ತೊಂದು ಪೋಡು ಅಂಚಿನ ಒಂಜಿ ಸಂಘಟನೆ ಆದ ಒಂದು ಕಾಸರಗೋಡು ಜಿಲ್ಲೆಡು ಕನ್ನಡ ಸಂಘ ಬುಳೆಯೋಡು ಪಂಡದು ಈ ಸಂದರ್ಭದಲ್ಲಿ ಕೇಳೊಂದಿಲ್ಲ. ಮಾತ್ರ ತಂದೆ ಕನ್ನಡ ಒರಿಯೋಡು ನಮ್ಮ ಮಾತಿರ್ಲ ನಮ್ಮ ಈ ಇತ್ತದ ಈ ಹೊಸ ಹೊಸ ಜವಳಿರು ಏನ ಹರಿ ರವಿನಾಯ್ಕ ಎನ್ನ ಕ್ಲಾಸ್ಮೇಟ್ ಆದಪ್ಪು. ಅದೇ ರೀತಿ ಅಖಿಲೇಶ್ ನಗುಮಗ ಮುಕ್ಕಳು ಮಾತ ಇಂಗ್ಲ ಪ್ರತಿಯೊಂದು ಕಾರ್ಯಕ್ರಮ ದಿಕ್ಕುನಂಚಿನ ಜನಕ್ಕಳು ಮುಕ್ಕಳು ಮಾತ ಈ ಸಂಘಟನೆ. ಅದೇ ರೀತಿ ಸುಬ್ಬಯ್ಯ ಕಟ್ಟೆ ಬಹಳ ಭಾರಿ ಒಂಜಿ ಕೆಲಸ ಮಂತೊಂದು ಒಂಜಿ ನೇತಾರರು ಆರೆಗ್ಲ ಮಾತೆರ್ಲ ಈ ಸಂಘಟನೆ ಎಡ್ಡೆ ಎಡ್ಡೆ ಕೆಲಸ ಮಲ್ಪೆರ ಬಡದು ಸರ್ವೇಶ್ವರಿ ನಮಕ್ ಮಾತೆರ್ಲ ಅನುಗ್ರಹ ಕೊಡು ಪಡೆದು ಇಂಕ ಪಾತ್ರ ಅವಕಾಶ ಕೊಡ ಮಾತೆರ್ಲ ಯಾನು ಧನ್ಯವಾದ ಪಡೆದು ಪಾತ್ರ ಜೈ ಭಾರತ್.
ಕರ್ನಾಟಕ ಜಿಲ್ಲಾ ಕನ್ನಡ ಪತ್ರಕರ್ತರ ಸಂಘ ಕ್ಷೇಮಾಭಿವೃದ್ಧಿ ಸಂಘ, ಅದೇ ರೀತಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕಾಸರಗೋಡು ಜಂಟಿ ಮಂತಂದ್ರೆ ಈ ಮಲ್ಲ ಕಾರ್ಯಕ್ರಮ. ಇದಕ್ಕೆ ಅಖಿಲೇಶನ್ನೇ ಸುಬ್ಬಯ್ಯ ಪ್ರತಿ ಸಲ ನಿನ್ನನ್ನು ಲೆಪ್ಪು ನಾಯಿ ಲೆಪ್ಪು ಆ ಪ್ರೀತಿని ಗೊತ್ತಿಜ್ಜಿ. అంటే ಏನೊಂಜಿ ಸಂಘಟನೆ ಸಂಘಟಕ ಅಂದ್ ನಮ್ಮ ಇಂಕ ಖುಷಿ ಉಂಟು. ಒಂಜಾತಿ ಜೋಕ್ಲೆಲ್ಲ ಸೆಟ್ ಮಾಡ್ತಂದು ಒಂಜಾತಿ ಕವಿಕ್ಲೇನು ಒಂಜಾತಿ ಫಸ್ಟ್ ಬರವು ಬರೆಪುಣಗ್ಲೇನು ಕೂಟು ಕಟ್ಟದೆ ಹಲವು ಕಡೆಟೆ ಹಲವು ರೀತಿಯ ಕಾರ್ಯಕ್ರಮ, ವಿಭಿನ್ನ ರೀತಿಯ ಕಾರ್ಯಕ್ರಮ ಮಾಡ್ತಂದು ಕರಿನ ಸರ್ತಿ ಸೆಪ್ಟೆಂಬರ್, ಬಹುಶಃ ಸೆಪ್ಟೆಂಬರ್ ಕೊಡು ಇಂಬೆ ಇಂಚಿನ ಬೋಟು ಬಾತೊಂದು ಬೋಟು ಅಟ್ಲಾಂಟ ಬೋಟು ಕಾರ್ಯಕ್ರಮ ಒಂಜಿ ವಿಭಿನ್ನ ರೀತಿಯ ಮಂತ್ಲ ಏರ್ಲ ಈ ಬಹುಶಃ ಮಲ್ತಿದ್ದೀರ ತೋಜಡು ಬೋಟು ಕಾರ್ಯಕ್ರಮ ಅವೆಲ್ಲ ಮಲ್ತ ತೋಜತ್ತು. ಅದೇ ರೀತಿ ಶೃಂಗೇರಿ, ಡೆಲ್ಲಿ, ಎರ್ನಾಕುಳಂ, ಅವು ಕರ್ನಾಟಕದ ನಾನಾ ಭಾಗಗಳು, ಕಾಸರಗೋಡು, ಬೇತೆ ಬೇತೆ ಜಾಗಗಳಲ್ಲಿ ಕಾರ್ಯಕ್ರಮ ಮಾಡ್ತದ್ದು. ಈ ರೀತಿ ಎನ್ನ ಎನ್ನ ನೌಕೆ ಈ ರೀತಿ ತುಂಬ ಬೋಟು ಆ ಎನ್ನ ನೌಕೆ ಜೊತೆಗೆ ಅಲ್ಲಿ ನಿಕ ನಮ್ಮ ಈ ಪತ್ರಕರ್ತರ ಸಂಘ ನನ್ನ ಈ ಆತ್ಮೀಯರೇನಂಜಿನ ಸುಬ್ಬಕಟ್ಟ ನಗಮಗಮ ಅದೇ ರೀತಿ ಶ್ರೀಕಾಂತ್ ಮೆಕ್ಲಮಾಂದಿನೆಲ್ಲ ಸೇರಿಸೋದು ಈಗ ಭಾರಿ ಖುಷಿ ಒಂದು. ಇದೇ ರೀತಿ ನಮ್ಮ ಬಾಳ ನೌಕೆ ಇನ್ನು ನಮ್ಮ ನಲಿಕೆ ನಲಿವಿನ ನೌಕೆ ಇಂದೇ ರೀತಿ ಯಶಸ್ವಿ ಪೋವಡ್ ಮಾಡಿದು ಎನ್ನ ಎನ್ನ ಪಾತ್ರನು ಇಡೀ.
ಹೆಚ್ಚಿನವರಿಗೆ ಪರಿಚಯ ಇರ್ಲಿಕ್ಕಿಲ್ಲ. ಅಂದ್ರೆ ನಾನು ಪತ್ರಿಕೋದ್ಯಮ ವಿಷಯದಲ್ಲಿ ಪದವಿಯನ್ನು ಪೂರೈಸಿ ಸದ್ಯ ಈಗಷ್ಟೇ ಏನು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟಿರುವಂತದ್ದು. ಕೆಸಿಎನ್ ಮಾಧ್ಯಮದಲ್ಲಿ ಉಪಸಂಪಾದಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇಲ್ಲಿಗೆ ಬರ್ಬೇಕಿದ್ರೆ ಒಂದು ಡೌಟ್ ಇತ್ತು, ಅಂದ್ರೆ ಬರ್ಬೇಕೋ ಬೇಡ ಅಂತ ಹೇಳಿ. ಎಲ್ಲರೂ ಹೊಸಬ್ರಾಗಿರ್ತಾರೆ, ಹೆಚ್ಚು ಪರಿಚಯ ಅಂತ ಹೇಳಿದ್ರೆ ಅಖಿಲೇಶ್ ಅಣ್ಣ ಮತ್ತೆ ರವಿ ನಾಯ್ಕಪ್ ಮತ್ತೆ ಇವರು ಸುನೀತಾ ಅಕ್ಕ, ಇಷ್ಟೇ ಮಂದಿ ನಂಗೆ ಹತ್ತಿರ ಸ್ವಲ್ಪ ಪರಿಚಯ ಅಂತಿರುವವರು. ಹಾಗಾಗಿ ಬರ್ಬೇಕು ಬೇಡ ಎನ್ನುವಂತಹ ಒಂದು ಕನ್ಫ್ಯೂಷನ್ ಅಲ್ಲಿ ನಾನಿದ್ದೆ. ಮತ್ತೆ ಬಂದದ್ದು ಒಳ್ಳೇದಾಯ್ತು ಅಂತ ಅನಿಸ್ತಾ ಉಂಟು. ಏನೋ ಅಖಿಲೇಶ್ ಅಣ್ಣ ಒತ್ತಾಯ ಮಾಡಿದ್ರು ಬಾ ಬಾ ಅಂತ ಹೇಳಿ, ಅಂದ್ರೆ ಮುಂದೆ ಪರಿಚಯ ಆಗ್ಬೋದಲ್ಲಿ ಹೋದ ನಂತರ ಅಂತ ಹೇಳಿ, ಆ ಕಾರಣಕ್ಕಾಗಿ ಬಂದಿರುವಂತದ್ದು. ಬಂದ ನಂತರ ಇಲ್ಲಿ ಎಷ್ಟೋ ಹಿರಿಯರಿದ್ದಾರೆ. ಅಂದ್ರೆ ಪತ್ರಕರ್ತರಾಗುವ ಆಗ್ತೇವೆ ಅಂತ ಹೇಳುವಂತದ್ದು ಅಷ್ಟೇನು ಸುಲಭದ ಮಾತಲ್ಲ. ಒಬ್ರು ಪತ್ರಕರ್ತರಾಗಿ ಇವತ್ತು ಅವರು ಇದ್ದಾರೆ ಅಂತ ಹೇಳಿದ್ರೆ ಅದರ ಹಿಂದೆ ಬೆಟ್ಟದಷ್ಟು ಅವರ ಕೆಲಸ ಕಾರ್ಯಗಳಿರ್ತವೆ, ಹಾಗೆ ಅನುಭವ ಇರ್ತದೆ. ಅಂತಹ ಅನುಭವಿ ಪತ್ರಕರ್ತರ ಜೊತೆ ಬೆರೆಯುವಂತಹ ಅವಕಾಶ ಇಲ್ಲಿ ನಂಗೆ ಸಿಕ್ಕಿತು. ಕಿರಿಯರು ಹಿರಿಯರು ಎನ್ನುವಂತಹ ಭೇದ ಇಲ್ಲದೆ ಎಲ್ಲರನ್ನೂ ಒಳಗೊಳ್ಳಿಸುವಂತಹ ಇಂತಹ ಕಾರ್ಯಕ್ರಮ ಇನ್ನೂ ಕೂಡ ಆಗ್ಬೇಕು. ನಲಿವಿನ ನೌಕೆ ಅಂತ ಹೇಳಿ ಹೆಸರನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ ಕುಣಿತ ನಲಿತ ಸಂತೋಷ ಪಡ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಖುಷಿ ಆಯ್ತು. ಇಷ್ಟೇ ಮಾತನಾಡಿ, ಇಷ್ಟು ಮಾತನಾಡಿ ನನ್ನ ಮಾತುಗಳನ್ನ ಕೊನೆಗೊಳಿಸ್ತಾ ಇದ್ದೇನೆ.
Priyanka Gangadhara. Second prize Mallar Jayaram Rai ಅವರು. ಚಾಕೊಲೇಟ್ ಹೆಕ್ಕುವ ಸ್ಪರ್ಧೆ, ಪುಟ್ಟ ಪುಟಾಣಿಯರಿಗೆ ನಡೆಸಿದಂತೆ ಚಾಕೊಲೇಟ್ ಹೆಕ್ಕುವ ಸ್ಪರ್ಧೆ ಪ್ರಥಮ ಬಹುಮಾನ ಶಾರ್ವಿ ಎಂ ಆರ್. ಶಾರ್ವಿ ಎಂ ಆರ್. ಒಂದೊಳ್ಳೆ ಕೈ ಚಪ್ಪಾಳೆಯೊಂದಿಗೆ ಮಲ್ಲಾರ್. ಅದರಲ್ಲಿ ಇಡಿ sir. Sharvi M R. Second Shasin, second prize Shasin. ಪಟ್ಟಣ ಬಾ. ಬಲೂನ್ ಹೊಡೆಯುವ ಸ್ಪರ್ಧೆ, ಬಲೂನ್ ಬ್ಲಾಸ್ಟಿಂಗ್, ಪುಟಾಣಿಯರಿಗೆ ನಡೆಸಿದಂತ ನಿಯಾ ಗಂಗಾಧರ ಫಸ್ಟ್ ಪ್ರೈಸ್. ಗಂಗಾಧರ ಅವರ ಪುತ್ರಿ Niya Gangadhara first place. Sayan, Sayan second prize. Sayan ಜಡ್ಡಿ ಕೈಯಾರ್ second prize. Couple quiz, ಆದರ್ಶ ದಂಪತಿ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಂತ ವಿನಯ್ ಕುಮಾರ್ ಮತ್ತು ಪ್ರಸನ್ನ, ಪ್ರಸನ್ನ ವಿನಯ್ ಕುಮಾರ್. ದಯವಿಟ್ಟು ಇಬ್ಬರು ಕೂಡ ಬನ್ನಿ. ಒಂದೊಳ್ಳೆ ಕೈಚಪ್ಪಾಳೆಯೊಂದಿಗೆ ನಿಮ್ಮ ಬದುಕು ಇದೇ ರೀತಿ ಮುಂದುವರಿಲಿ, ಕೋಪ ಬಂದರೆ ಮಾತನಾಡದೆ ಇಬ್ಬರು ಕೂಡ ಮುಂದುವರಿಲಿ ಅಂತ ಪ್ರಾರ್ಥಿಸ್ತಾ, ದ್ವಿತೀಯ ಬಹುಮಾನ ಪುರುಷೋತ್ತಮ್ ಭಟ್ ಮತ್ತು ಅಕ್ಷತಾ. ಶ್ರೀ ಪುರುಷೋತ್ತಮ್ ಭಟ್ ಮತ್ತು ಅಕ್ಷತಾ ದಯವಿಟ್ಟು ಹೋಗಿದ್ದಾರ?
Ball passing game. Ball passing game ಅಲ್ಲಿ ಶ್ರೀ ಜಡ್ಡೇಗಯ್ಯವರವರ ಪತ್ನಿ ಸುನಿಯಾ ಜಡ್ಡಿ, ಅದೇ ಸುನೀನಾ ಸುನೀನಾ ಜಡ್ಡಿ ಫಸ್ಟ್ ಪ್ಲೇಸ್. ಬರಿ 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 ಬರಿ. ಸೆಕೆಂಡ್ ಪ್ರಿಯಾಂಕಾ ಗಂಗಾಧರ. Priyanka Gangadhara. Mobile housie housie Priyanka Gangadhara second place. Second second. Mobile housie housie game first place Hanif Sharjah. ಶಾರ್ಜಾದಿಂದ ಬಂದು ಸ್ಪರ್ಧಿಸಿ ಪ್ರಥಮ ಬಹುಮಾನವನ್ನು ಪಡೆದಂತ ಹನೀಫ್ ಶಾರ್ಜಾ ಮೊಬೈಲ್ ಹೌಸಿ ಹೌಸಿ ಸ್ಪರ್ಧೆ. Second place goes to Purushottam M Naik. Purushottam Naik mobile housie housie. ಅದು ಈಗ ಹೋಗು ಮೊಬೈಲ್ ಹೌಸಿ ಹೌಸಿ ಅಂತ ನಮ್ಮ ಮಿಸ್ಟರ್ ಕ್ರೂಯಿಸ್ ಮೊಬೈಲ್ ಹೌಸಿ. ಆದರ್ಶ ದಂಪತಿ ಸ್ಪರ್ಧೆ ಸೆಕೆಂಡ್ ಪ್ರೈಸ್ ಪುರುಷೋತ್ತಮ್ ಭಟ್ ಅಕ್ಷತಾ. ಈಗ ನಿಮ್ಮ ಇಟ್ಟಿಗೆ ಇದೆ ಇದೆ ಪ್ರೈಸ್. ಇನ್ನೊಂದು mobile housie housie game first prize ಮತ್ತೆ ಹನೀಫ್ ಶಾರ್ಜಾ. ಹನೀಫ್ ಶಾರ್ಜಾ ಫಸ್ಟ್ ಪ್ರೈಸ್. ಬನ್ನಿ ಬನ್ನಿ. ಎರಡಾಯ್ತಾ ಇಟ್ಟಿಗೆದ್ದು? ಹಾಂ ಬನ್ನಿ, ಅದು ಕೂಡ ಉಂಟು. ಬನ್ನಿ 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 ಬನ್ನಿ. Mister cruise first place Hanif Sharjah, second prize Shri Mahesh. Mahesh Puniyur second prize. ಸುಂದರಿಗೆ ಬೊಟ್ಟು ತೊಡುವಂತಹ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಸಮನ್ವಿತ ಗಣೇಶ್. ಒಂದೊಳ್ಳೆ ಕೈಚಪ್ಪಾಳೆಯೊಂದಿಗೆ ಸಮನ್ವಿತ ಗಣೇಶ್. Second place Prithviraj Shetty. Prithviraj Shetty ಅವರು ಸುಂದರಿಗೆ ಬಹಳ ಸಮರ್ಪಕವಾಗಿ ಬೊಟ್ಟನ್ನು ಕೊಟ್ಟಂತ ಪೃಥ್ವಿರಾಜ್ ಶೆಟ್ಟಿ ಅವರಿಗೆ ದ್ವಿತೀಯ ಬಹುಮಾನ. ಇದೀಗ ಕೊನೆಯದಾಗಿ ಬಚ್ಚಂಗಾಯಿದ್ದು, ಅದು ಬೇಡ, ಬಚ್ಚಂಗಾಯಿದಕ್ಕೆ ಬಚ್ಚಂಗಾಯಿಯನ್ನು ಕೊಡಿ. ಅದರ ತೂಕ ನೋಡಿದ ವಾಟರ್ ಮೆಲನ್ ವೈಟ್ ನೋಡಿ ಗೆಸ್ ಮಾಡಿದಂತಹ ಮಲಾರ್ ಜಯರಾಮ್ ರೈ ಅವರಿಗೆ ಒಂದು ಆ ಬಚ್ಚಂಗಾಯಿಯನ್ನು ನಿಮಗೆ ಕೊಡ್ತಾ ಇದ್ದೇವೆ ಸರ್. ನೋಡಿ ಅವರಿಗೆ ಈ ಬಹುಮಾನವನ್ನು ನೀಡ್ತಾ ಇದ್ರು. ಅದೇ ರೀತಿ ಎಲ್ಲ ಅಂಗನವಾಡಿ, LKG, UKG, first standard ಎಲ್ಲ ಮಕ್ಕಳೊಂದು 1ನೇ ತರಗತಿ, 2ನೇ ತರಗತಿವರೆಗಿನ ಮಕ್ಕಳಿಗೆಲ್ಲ ಒಂದು ಬಹುಮಾನ ಉಂಟು. ಬನ್ನಿ, ಮುಂದೆ ಬನ್ನಿ. ಎಲ್ಲ ತರಾತುರಿಯನ್ನು ಬಿಟ್ಟುಕೊಂಡು ನಮ್ಮ ಜೊತೆಗೆ ಸಹಕರಿಸಿದಂತಹ ಮಾಡುವ ಮಂಜುನಾಥ ಆಳ್ವ ಸರ್ ತಮಗೊಂದು ಕಿರು ಕಾಣಿಕೆ ನಮ್ಮ ಪರವಾಗಿ ರಾಜ್ಯ ಸಮಿತಿ ಸದಸ್ಯರಾದಂತಹ ಅಖಿಲೇಶ್ ನಗುಮುಗ ಅವರು ನೀಡ್ತಾ ಇದ್ದಾರೆ. ಶಾಲನ್ನು ಹೊದಿಸ್ತಾ ಇದ್ದಾರೆ ಶ್ರೀಯುತ ಸುಬ್ಬಯ್ಯಕಟ್ಟೆ ಅವರು. ಪ್ರಶಸ್ತಿ ಸಹಿತ ಅನೇಕ ಪುರಸ್ಕಾರಗಳನ್ನು ಗಳಿಸಿದಂಥವರು.